ಮೂತ್ರನಾಳಗಳಲ್ಲಿ ಕಲ್ಲುಗಳು ಉತ್ಪತ್ತಿ ಆದರೆ ಅಂದರೆ ಅದನ್ನು ಯಾವ ರೀತಿ ಕರಗಿಸ್ಕೋಬೇಕು, ಮೂತ್ರನಾಳಗಳಲ್ಲಿ ಕಲ್ಲುಗಳು ಉತ್ಪತ್ತಿ ಆದರೆ ಅಂದರೆ ಅದನ್ನು ಯಾವ ರೀತಿ ಕರಗಿಸ್ಕೋಬೇಕು, ಯಾವ ರೀತಿ ನಿಮ್ಮ ಮನೆಗಳಲ್ಲೇ ಉಪ್ಪುಗಳನ್ನು ಬಳಸಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈಗ ನಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಯಾವುದು, ಇದರಿಂದ ನಮಗೆ ಮೂತ್ರನಾಳಗಳಲ್ಲಾಗ್ಬೋದು ಅಥವಾ ಕಿಡ್ನಿಲಾಗ್ಬೋದು, ಪಿತ್ತಾಶಯದಲ್ಲಾಗಬೋದು, ಇಲ್ಲಿ ಕಲ್ಲುಗಳು ಉತ್ಪತ್ತಿ ಆಗಿರೋದನ್ನು ಯಾವ ರೀತಿ ಕರಗಿಸ್ಕೋಬೇಕು, ಯಾವ ರೀತಿ ನಮಗೆ ಅನುಪಾನದಿಂದ ಯಾವ ಅನುಪಾನದಿಂದ ನಾವು ಅದು ಕರಗ್ತದೆ, ಯಾವ ರೀತಿ ಔಷಧಿ ಸೇವನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಮಗೆ ಮೊದಲನೇದು ಬೇಕಾಗಿರೋದು ಕರ್ಪೂರ ಶಿಲಾಜಿತು ಅಂತ ಕರಿತೀವಿ. ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿರ್ತದೆ, ನೋಡೋದಕ್ಕೆ ಒಳ್ಳೆ ಗಾಜಿದ್ದಂಗೆ ಇರ್ತದೆ. ಈ ಕಡೆಯಿಂದ ಪಾರದರ್ಶಕವಾಗಿರ್ತದೆ, ಈ ಕಡೆಯಿಂದ ಆ ಕಡೆ ನೋಡ್ಕೋಬೋದು, ಪಾರದರ್ಶಕವಾಗಿರ್ತದೆ. ಇದು ಗಣಿಗಳಲ್ಲಿ ಸಿಗತಕ್ಕಂಥ ವಸ್ತು. ಇದು ನಮ್ಮ ಯಾವುದೇ ಒಂದು ಗಣಿಗಳಲ್ಲಿ ಈ ವಸ್ತುಗಳು ಸಿಗ್ತಾ ಇರ್ತದೆ. ಅಂದರೆ ಭೂಮಿಯಿಂದ ಸಿಗತಕ್ಕಂಥ ವಸ್ತು ಇದು, ಯಾವುದೇ ಕೆಮಿಕಲ್ಲು ತಯಾರು ಮಾಡ್ತಕ್ಕಂಥ ವಸ್ತುಗಳು ಅಲ್ಲ ಇವು. ಇದನ್ನು ನಾವು ಇದರಲ್ಲೂ ಸ್ವಲ್ಪ ವಿಷದಂಶ ಇರ್ತದೆ, ಈ ಉಪ್ಪುಗಳಲ್ಲೂ ಈ ಒಂದು ಇದರಲ್ಲೂ ವಿಷದಂಶ ಇರ್ತದೆ. ಅದನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇದು ಒಂದು ನಮಗೆ ಕರ್ಪೂರ ಶಿಲಾಜಿತ್ತು. ಇದು ಎರಡನೇದು ಬಂದು ಪೆಟ್ಲುಪ್ಪು ಅಂತ ಕರಿತೀವಿ. ಪೆಟ್ಲುಪ್ಪು ಅಂತಂದರೆ ಇದು ಒಂದು ಉಪ್ಪೆ, ಕ್ಷಾರ ಗುಣಗಳಲ್ಲಿ. ಇಲ್ಲಿ ಮೂರು ವಿಧ ಇರ್ತದೆ, ಕ್ಷಾರಗಳು, ಗಾರಗಳು, ಖಾರಗಳು. ಈ ರೀತಿ ಮೂರು ಥರ ಇರ್ತದೆ. ಕ್ಷಾರಗಳು ಅಂದರೆ ಏನು? ಉಪ್ಪಿನಂಶಗಳು. ಗಾರಗಳು ಅಂದರೆ ಬೆಳಗಾರ, ಪಟಿಗಾರ, ಈ ರೀತಿ ಸೇರ್ತದೆ. ಇನ್ನು ಖಾರಗಳು ಅಂತಂದರೆ ಖಾರದಂಶಗಳು, ಈ ಸುಣ್ಣ ಆಗಬಹುದು, ಅಂಡ ಸುಣ್ಣ, ಆಮೇಲೆ ಮಾಮೂಲಿ ಸಿಗ್ತಕ್ಕಂಥ ಸುಣ್ಣಗಳು, ಇವು ಬಂದು ಖಾರಗಳು ಅಂತ ಕರಿತೀವಿ. ಖಾರಗಳು, ಗಾರಗಳು, ಕ್ಷಾರಗಳು, ಈ ರೀತಿ ಮೂರು ವಿಧ ಇರ್ತದೆ. ಇದನ್ನು ಪೆಟ್ಲುಪ್ಪು. ಈ ಪೆಟ್ಲುಪ್ಪು ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಸಮ ಪ್ರಮಾಣದಲ್ಲಿ ಒಂದು ಪೆಟ್ಲುಪ್ಪು ಮತ್ತೊಂದು ಕರ್ಪೂರ ಶಿಲಾಜಿತ್ತು, ಇವು ಸಮ ಪ್ರಮಾಣದಲ್ಲಿ ತಗೋಬೇಕು. ತಗೊಂಡು ಕುಟ್ಟುಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಬಿಡಿ ಬಿಡಿಯಾಗಿ ಒಂದು ಪೌಡ್ರ್ ಮಾಡಿ ಇಟ್ಕೋಬೇಕು. ನೋಡಿ ಸ್ನೇಹಿತರೆ, ಇದು ಬೆಳಗಾರ. ಇದನ್ನು ಪುಡಿ ಮಾಡಿ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಿರ್ತಕ್ಕಂಥದ್ದು ನೋಡಿ ಇಲ್ಲಿದೆ. ಇದನ್ನು ನೈಸಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಈ ರೀತಿ ಬಾಣಲಿಯಲ್ಲಿ ಹರಳು ಮಾಡ್ಕೋಬೇಕು. ಇದು ಸುಡ್ತಾ ಇದ್ರೆ ಏನಾಗುತ್ತೆ ಅಂದರೆ, ನಮ್ಮದು ಕಡಲೆಪುರಿ ಯಾವ ರೀತಿ ಬೊರಗಾಗುತ್ತೋ, ಅಕ್ಕಿ ಹಾಕಿ ಆ ಕಡಲೆಪುರಿನ ನಾವು ಯಾವ ರೀತಿ ತಗೊಂತೀವೋ ಆ ರೀತಿ ಬೊರಗಾಗುತ್ತೆ ಇದು ನೈಸಾಗಿ.
ನೋಡಿ ಸ್ನೇಹಿತರೆ, ಈ ಥರ ಉರಿತಾ ಇರಬೇಕಾದ್ರೇ ಅದು ಗಾಳಿ ಸೋಕಿದ್ರೆ ಹರಳಾಗಿ ಆಚೆ ಹೋಗ್ಬಿಡ್ತದೆ. ಇದರಲ್ಲಿರ್ತಕ್ಕಂಥ ನೀರಿನ ಅಂಶ, ಅಂದರೆ ಇದರಲ್ಲಿ ಇರ್ತಕ್ಕಂಥ ನೀರಿನ ಅಂಶನೇ ಮುಖ್ಯ. ಅದು ಸ್ವಲ್ಪ ವಿಷವಾಗುತ್ತೆ. ಆ ನೀರಿನ ಅಂಶನ ನಾವು ಪರಿಪೂರ್ಣವಾಗಿ ಈ ರೀತಿ ಹುರಿದು ಆ ನೀರಿನ ಅಂಶ ತೆಗೆದಾಕ್ಬಿಡ್ಬೇಕು. ತೆಗೆದಾಕ್ಬಿಟ್ರೆ ಒಳ್ಳೆ ಕಡಲೆಪುರಿ ಆದಂಗೆ ಆಗ್ತದೆ. ಗಾಳಿ ಸೋಕಿದ್ರೆ ಸಾಕು, ಸರ್ರತ್ತು ಹೊಂಟೋಗ್ಬಿಡ್ತದೆ ಗಾಳಿಗೆ. ಈ ರೀತಿ ಆಗ್ತಾ ಇರ್ತದೆ. ಇದನ್ನು ನಾವು ಶೇಖರಣೆ ಮಾಡಿ ಇಟ್ಕೋಬೇಕು. ಈ ರೀತಿ ಸುಡಬೇಕು, ಅರಿಬೇಕು, ಮತ್ತೆ ಬಾಣಲಿಗೆ ಹಾಕಿ ಮತ್ತೆ ಸುಡಬೇಕು, ಅರಿಬೇಕು. ಈ ರೀತಿ 5 ಸರಿ ಮಾಡಿದ್ರೆ, 3ರಿಂದ 5 ಸರಿ ಮಾಡಿದ್ರೆ ಕಂಪಲ್ಸರಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಭಸ್ಮ ಆಗುತ್ತೆ. ನೋಡಿ, ಈ ಥರ ಅಂಟ್ಕೊಂತ ಇರ್ತದೆ. ಈ ಭಸ್ಮನ ನಾವು ಹೊಟ್ಟೆಗೆ ಜೇನುತುಪ್ಪದಲ್ಲಿ ಕೊಡೋದು. ನೋಡಿ ಸ್ನೇಹಿತರೆ, ನಾವು ಹಾಕಿದ್ದು ಸ್ವಲ್ಪ ಬಾಣಲಿಲಿ, ಆದರೆ ಇದು ಎಷ್ಟು ಜಾಸ್ತಿ ಆಗಿದೆ ನೋಡಿ. ಇದನ್ನೇ ಕಡಲೆಪುರಿ ಥರ ಆಗುತ್ತೆ ಅಂತ ಹೇಳಿದ್ದು. ಇದರಲ್ಲಿ ನೀರಿನ ಅಂಶ ಇರುತ್ತೆ. ಆ ನೀರಿನ ಅಂಶ ಆಚೆಗೆ ಹೋಯ್ತು ಅಂದ್ಕೊಳ್ಳಿ, ಆವಾಗ ಇದು ಕಡಲೆಪುರಿ ಥರ ಆಗೋಗ್ಬಿಡ್ತದೆ. ನೋಡಿ, ಇದು ಬಿಟ್ಟರೆ ಗಾಳಿಗೂ ಹಾರ್ಕೊಂಡು ಹೋಗ್ತಾ ಇರ್ತದೆ. ಇದನ್ನು ಈ ರೀತಿ ಇವಾಗ ಮಾಡಿದ್ವಲ್ಲ, ಈ ರೀತಿ ಒಂದು ಇದನ್ನು ಮಾಡ್ಕೋಬೇಕು. ಈ ರೀತಿ ಮಾಡಿರ್ತಕ್ಕಂಥ ಒಂದು ಪೇಸ್ಟ್ನ ತೆಗೆದು ಕಲ್ಲಾದಂಗೆ ಆಗಿರ್ತದೆ. ಕಲ್ಲಂದರೆ ನೀವು ಸಾಮಾನ್ಯವಾಗಿ ಅದನ್ನು ಬಿಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅದನ್ನು ಗಡಾರಿ ಹಾಕೊಂಡು ಕುಟ್ಕೋಬೇಕು. ಕುಟ್ಬಿಟ್ಟು ನಾವೇನು ಮಾಡಬೇಕು ಅಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ನುಣುಪಾಗಿ ಚೂರ್ಣ ಮಾಡಿ ತದನಂತರ ಕಲಬತ್ತಿಗೆ ಹಾಕೊಂಡು ಅರಿಬೇಕು. ಅರಿದ್ಬಿಟ್ಟು ಒಂದು ಬಾಟ್ಲಲ್ಲಿ ಎತ್ತಿಟ್ಕೊಳ್ಳಿ. ಇಟ್ಕೊಂಬಿಟ್ಟು ಕಿಡ್ನಿಲಿ ಸ್ಟೋನ್ ಇರ್ತಕ್ಕಂಥವ್ರು ಆಗ್ಬೋದು, ಅಥವಾ ಮೂತ್ರನಾಳಗಳಲ್ಲಿ ಸ್ಟೋನ್ ಇರ್ತಕ್ಕಂಥವ್ರು ಆಗ್ಬೋದು, ಅಥವಾ ಪಿತ್ತಕೋಶದಲ್ಲಿರಬಹುದು. ಮೂತ್ರದಲ್ಲಿ ಉರಿ ಬರ್ತಾ ಇರ್ತದೆ ಕೆಲವರಿಗೆ, ಮೂತ್ರನಾಳಗಳಲ್ಲಿ ಇನ್ಫೆಕ್ಷನ್ ಆಗಿ ಉರಿ ಬರ್ತಾ ಇರ್ತದೆ, ಕೆಲವರು ಪ್ರೋಟೀನ್ ಹೋಗ್ತಾ ಇರ್ತದೆ. ಅಂಥವ್ರು ಕೂಡ ಇದನ್ನು ಬಳಸ್ಕೊಂಬರ್ಬೋದು. ನಾನು ಬಂದು ಪ್ರತಿಯೊಬ್ಬರಿಗೂ ನನ್ನ ಹತ್ರ ಮೆಡಿಸಿನ್ ತಗೊಳ್ಳೋರ್ಗು ಪ್ರತಿಯೊಬ್ಬರಿಗೂ ಈ ಔಷಧಿ ಕೊಡ್ತಾ ಇರ್ತೀನಿ. ಕಾರಣ ಏನಂದರೆ ಅವರಿಗೆ ಗೊತ್ತಿಲ್ಲದೆ ಮೂತ್ರನಾಳಗಳಲ್ಲಿ ಇನ್ಫೆಕ್ಷನ್ ಇರಬಹುದು, ಅಥವಾ ಕಲ್ಲುಗಳು ಪಿತ್ತಾಶಯದಲ್ಲಾಗ್ಬೋದು, ಮೂತ್ರಪಿಂಡಗಳಲ್ಲಾಗ್ಬೋದು, ಅಥವಾ ಕಿಡ್ನಿಲಾಗ್ಬೋದು. ಸ್ಟೋನ್ಸ್ ಇದ್ದರೆ ಕರ್ಗೋಗ್ಬಿಡ್ಲಿ ಅಂತೇಳಿ ಪ್ರತಿಯೊಂದು ಪೇಷಂಟ್ಗೂ ನಾನು ಕೊಡ್ತಾ ಇರ್ತೀನಿ. ಈ ರೀತಿ ಮಾಡಿರ್ತಕ್ಕಂಥದ್ದನ್ನು ನಾವೇನು ಮಾಡಬೇಕು ಅಂದರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದು ಕೂಡಲೇ ಪಿತ್ತಕೋಶದಲ್ಲಾಗಬಹುದು, ಮೂತ್ರನಾಳಗಳಲ್ಲಾಗ್ಬೋದು, ಕಿಡ್ನಿಲಾಗ್ಬೋದು, ಕಲ್ಲುಗಳು ಅರಳು ಅಂತ ಕರಿತೀವಿ. ಅದು ಇರ್ತಕ್ಕಂಥವ್ರು ಎಳ್ನೀರನ್ನು ತಗೊಬಂದು ಇಟ್ಕೊಳ್ಳಿ. ನೈಟಲ್ಲಿ ಇಟ್ಕೊಂಡು ಬೆಳಗ್ಗೆ ಎದ್ದು ಅದನ್ನು ಓಪನ್ ಮಾಡಿ ಒಂದು ಚೆಂಬಲ್ಲಿ ಉಯ್ಕೊಂಡು ಇದರಿಂದ 3 ಅಥವಾ 4-5 ಚಿಟಿಕೆಯಷ್ಟು ಎತ್ತಿ ಅದರೊಳಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿದು ಬಿಟ್ರೆ ಮೂತ್ರಾಶಯದಲ್ಲಿರ್ತಕ್ಕಂಥ ಕಲ್ಲುಗಳು ಪ್ರತಿಯೊಂದು ಕೂಡ ನಿಮಗೆ ಕರ್ಗೋಗ್ತಾ ಬರ್ತದೆ. ದಿನೇ ದಿನೇ ಬಳಸ್ತಾ ಇರಬೇಕು. ಒಂದು ವಾರ 15 ದಿನ 20 ದಿನ ಬಳಸಿ ಚಿಕ್ಕದಾಗಿದ್ದರೆ, ಅಥವಾ ಇನ್ನು ಸ್ವಲ್ಪ ದೊಡ್ಡದಾಗಿ ಏನಾದರೂ ಇತ್ತು ಅಂತಂದರೆ ಮ್ಯಾಕ್ಸಿಮಮ್ ಒಂದು 2 ತಿಂಗಳೇ ಬಳಸಿ, 3 ತಿಂಗಳೇ ಬಳಸಿ, ಏನೂ ಸಮಸ್ಯೆ ಇಲ್ಲ. ಇದರಿಂದ ಯಾರಿಗೆ ಯಾವುದೇ ಸೈಡ್ ಎಫೆಕ್ಟು ಬರೋದಿಲ್ಲ. ಅದೇ ರೀತಿ ಮೂತ್ರನಾಳಗಳಲ್ಲಿ ಉರಿ ಇರುತ್ತೆ, ಇನ್ಫೆಕ್ಷನ್ ಆಗಿ ಉರಿ ಬರ್ತಾ ಇರ್ತದೆ. ಅಂಥವ್ರು ಏನು ಮಾಡಬೇಕಂದ್ರೆ ತಿಳಿ ಮಜ್ಜಿಗೆ, ಅಂದರೆ ನೀರು ಮಜ್ಜಿಗೆ ಅಂತ ಕರಿತೀವಿ. ಆ ನೀರು ಮಜ್ಜಿಗೆ ಜೊತೆಗೆ ಇದನ್ನು ಒಂದು 4-5 ಚಿಟಿಕೆ ಅಷ್ಟು ಬೆರೆಸ್ಕೊಂಡು ಕುಡಿತಾ ಬಂದರೆ ಆ ಇನ್ಫೆಕ್ಷನ್ ಕಡಿಮೆ ಆಗ್ತದೆ, ಪ್ರೋಟೀನ್ ಹೋಗೋದನ್ನು ಡೌನ್ ಮಾಡ್ತದೆ. ಕೆಲವ್ರು ಕೇಳ್ತಾರೆ, ಸರ್ ಉಪ್ಪು ತಿನ್ನಬೇಡಿ ಅಂತ ಹೇಳಿದ್ದಾರೆ, ಪ್ರೋಟೀನ್ ಹೋಗ್ತಾ ಇದೆ ಅಂತೇಳಿ ಅಂತಾರೆ. ಆದರೆ ಇದು ಉಪ್ಪಲ್ಲ, ಅಂದರೆ ನೀವು ತಿಂತಕ್ಕಂಥ ಉಪ್ಪಿಗೂ ಈ ಉಪ್ಪಿಗೂ ಅಜಗಜಾಂತರ ಇದೆ. ಮೊದಲೇ ಹೇಳಿದ್ದೀನಿ ನಾನು, ಉಪ್ಪುಗಳು ಬಹಳಷ್ಟು ರೀತಿಯಲ್ಲಿದ್ದಾವೆ, ಯಾವ ರೀತಿ ಶುದ್ಧೀಕರಣ ಮಾಡ್ಕೋಬೇಕು ಉಪ್ಪುಗಳನ್ನು, ಕಲ್ಲುಪ್ಪೇ ಬಳಸ್ಕೋಬೇಕು ಅಂತಲೂ ಹೇಳ್ತಾ ಬಂದಿದ್ದೀನಿ. ಆ ಉಪ್ಪುಗಳ ತಿಂದು ಸಮಸ್ಯೆ ಆಗಿರ್ತಕ್ಕಂಥವ್ರಿಗೆ ಈ ಉಪ್ಪಿನ ಅಂಶಗಳನ್ನು ಅದಕ್ಕೆ ಸೇರಿಸಿದಾಗ ಹೋಗ್ತಕ್ಕಂಥ ಪ್ರೋಟೀನ್, ಅಂದರೆ ದೊಡ್ಡವರು ಹೇಳಿದ್ದಾರೆ ಮುಳ್ಳನ್ನು ಮುಳ್ಳಿಂದಾನೇ ತೆಗಿಬೇಕು ಅಂತ. ಅದೇ ರೀತಿ ಆ ಉಪ್ಪುಗಳಿಂದ ಬಂದಿರತಕ್ಕಂಥ ಸೈಡ್ ಎಫೆಕ್ಟ್ಗಳನ್ನ ಈ ಉಪ್ಪುಗಳಿಂದ ನಾವು ಅದನ್ನು ಪರಿಹಾರ ಮಾಡ್ಕೋಬೇಕೇ ಹೊರತು ಬೇರೆ ರೀತಿ ಅಲ್ಲ. ಇದನ್ನು ಪ್ರೋಟೀನ್ ಹೋಗ್ತಕ್ಕಂಥವ್ರೇ ಆಗ್ಬೋದು, ಯಾರೇ ಆಗಿರಲಿ ಅಂಥವ್ರು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ನಿಮ್ಗೆ ನೀವಾಗ ಮಾಡ್ಕೋಬೋದು. ಇಲ್ಲ ಸರ್ ನಮ್ಗೆ ಅವೆಲ್ಲ ಸಿಗೋದಿಲ್ಲ, ನಾವು ಇಂಥ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೀವಿ ಅಂತ ಯಾರಾದರೂ ಇದ್ದರೆ ಅಂಥವ್ರು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಅದ್ರ ಜೊತೆಗೆ ಕೆಲವು ಏನೇನು ಸೈಡ್ ಎಫೆಕ್ಟ್ ಇದೆ, ಬೇರೆ ಸಮಸ್ಯೆಗಳಿರ್ತವೆ, ಒಂದೇ ಇರೋದಿಲ್ಲ ಅವ್ರಿಗೆ. ಮೂತ್ರದಲ್ಲಿ ಪ್ರೋಟೀನ್ ಹೋಗ್ತಾ ಇದೆ ಅಂತಂದರೆ ಇದನ್ನು ತಗೊಂಡು ಮಾತ್ರಕ್ಕೆ ಪ್ರೋಟೀನ್ ಕಡಿಮೆ ಆಗ್ಬೋದು, ಆದರೆ ಅದು ಹೋಗಿರ್ತಕ್ಕಂಥದ್ದು ಬಲ ಮತ್ತೆ ರಿಕವರಿ ಆಗಬೇಕು ಅಂದರೆ ಅದಕ್ಕೆ ತಕ್ಕಂಥ ಔಷಧಿಗಳು ಬಳಸ್ಕೋಬೇಕು. ಈ ಔಷಧಿ ಜೊತೆಗೆ ಆ ಔಷಧಿಗಳು ಇರ್ತವೆ, ಅದನ್ನು ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ಅದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡ್ಕೋಬೋದು.